ತಾಲೂಕು ನಿದಿಗೆ ಹೋಬಳಿ ಸರ್ವೆ ನಂಬರ್ 37ರ ಊರಗಡೂರು ಗ್ರಾಮದಲ್ಲಿರುವ ಸರ್ಕಾರದ NH 60 ಜಮೀನಿನ ಭೂ ಪರಿವರ್ತನೆಗೆ ಖಾಸಗಿ ವ್ಯಕ್ತಿಗಳಿಗೆ ಅವಕಾಶ ನೀಡಬಾರದು. ಕೂಡಲೇ ಮರುವಶ ಮಾಡಿಕೊಂಡು ಈ ಜಮೀನಿಗೆ ಬೇಲಿ ಅಳವಡಿಸಬೇಕು ಅಂತ Shivamogga ಪೀಸ್ ಆರ್ಗನೈಸೇಷನ್ ಸಂಸ್ಥೆಯ ರಿಯಾಜ್ ಅಹಮದ್ ಅವರು ಒತ್ತಾಯಿಸಿದ್ದಾರೆ. Shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಈ ಕುರಿತು ಮಾತನಾಡಿದ ಅವರು, ಇದು ಮೂಲತಃ ಇನಾಂ ಭೂಮಿ. ಸರ್ಕಾರವು ಇನಾಂ ರದ್ದಾತಿ ಕಾಯ್ದೆಯನ್ನ ಜಾರಿಗೆ ತಂದ ನಂತರ ಈ ಭೂಮಿ ಸರ್ಕಾರಕ್ಕೆ ಸೇರಿದೆ. ಕೆಲವು ರೈತರು ರದ್ದಾದ ಜಮೀನು ರೀಗ್ರಾಂಟ್ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಸರ್ಕಾರಿ ಅಧಿಕಾರಿಗಳು ಲ್ಯಾಂಡ್ ಡೆವಲಪರ್ ಜೊತೆ ಸೇರ್ಕೊಂಡು ಅವರ ಹೆಸರಿಗೆ ಜಮೀನನ್ನ ಪರಿವರ್ತನೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಅವರು ಇಲ್ಲಿ ಸೈಟ್ಗಳನ್ನ ಮಾಡಿ ಮಾರಾಟ ಮಾಡಲು ಮುಂದಾಗಿದ್ದಾರೆ. ಈ ಜಮೀನು ಇಂದಿನ ಮಾರುಕಟ್ಟೆ 40ರಿಂದ 50 ಕೋಟಿ ರೂಪಾಯಿ ಆಗಿದ್ದು ಸರ್ಕಾರಕ್ಕೆ ನಷ್ಟವನ್ನುಂಟು ಮಾಡಲು ಅವಕಾಶವನ್ನ ಮಾಡಿಕೊಡ್ತಿದ್ದಾರೆ. ಜಿಲ್ಲಾಡಳಿತ ಕೂಡಲೇ ಈ ದಿಕ್ಕಿನಲ್ಲಿ ಗಮನಿಸಬೇಕು, ಸರ್ಕಾರಕ್ಕೆ ಆಗುವ ನಷ್ಟವನ್ನ ತಪ್ಪಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ಸರ್ಕಾರಿ NA ಜಾಗವನ್ನು ಇವತ್ತು 40ರಿಂದ 50 ಕೋಟಿ ಬೆಲೆ ಬಾಳುವಂಥ ವಿದ್ಯಾನಗರದಲ್ಲಿರುವಂಥ ಜಾಗ, ಸರ್ವೆ ನಂಬರ್ 37, ಆ ಜಾಗವನ್ನು ಇವರು ನಿವೇಶನಕ್ಕಂತ ಮಂಜೂರು ಮಾಡಿಕೊಟ್ಟಿದ್ದಾರೆ. ಮಂಜೂರು ಮಾಡಿ ಭೂ ಪರಿವರ್ತನೆ ಮಾಡಿದ್ದಾರೆ. ಇವತ್ತು ಅಧಿಕಾರಿಗಳು ಸರ್ಕಾರದ ಕೆಲಸ ದೇವರ ಕೆಲಸಕ್ಕಿಂತನೂ ಸರ್ಕಾರದ ಕೆಲಸ ಹಣ ಮಾಡುವ ಕೆಲಸ ಅಂತ ಆಗ್ಬಿಟ್ಟಿದೆ. ಯಾಕಂದರೆ ರೈತರು ಸಾಗುವಳಿ ಕೊಟ್ಟಿರುವಂಥ ಚೀಟಿಗಳಿದ್ದಾವೆ, ನಮಗೆ ಮಂಜೂರು ಮಾಡಿಕೊಡಿ ಅಂದರೆ ರೈತರಿಗೆ ಕೊಟ್ಟಿಲ್ಲ ಜಮೀನು. ಆದರೆ ಡೆವಲಪರ್ RK developers ಅಂತೆ ನಿವೇಶನಗಳು ಮಾಡಿ ಮನೆಗಳು ಕಟ್ತಾ ಇದ್ದಾರೆ. ಅದಕ್ಕೆ ನಾವು 31ನೇ ತಾರೀಕು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಗೌರವಾನ್ವಿತ ಇವರಿಗೆ ಸಚಿವರಿಗೆ, ಕಂದಾಯ ಸಚಿವರಿಗೆಲ್ಲ ಮನವಿ ಕೊಟ್ಟಿದ್ವಿ. ಆ ಕಾಪಿ ಇಲ್ಲಿದೆ, ಅದನ್ನು ಕೊಡ್ತಾ ಇದ್ದೀನಿ. ಕೊಟ್ಟಿದ್ರು ಸಹ ಇವತ್ತುವರೆಗೂ ಏನು ಕ್ರಮ ಕೈಗೊಂಡಿಲ್ಲ. ಯಾಕಂದರೆ ಇವತ್ತು ಅಧಿಕಾರಿಗಳೇ ಅವ್ರ ಜೊತೆ ಶಾಮೀಲಾಗಿದ್ದಾರೆ, ಅಧಿಕಾರಿಗಳೇ ಭೂ ಕಬಳಿಕೆ ಮಾಡೋದ್ರಲ್ಲಿ ಇದಾಗಿದ್ದಾರೆ. ಯಾಕಂದರೆ ಇಂಥ ಹತ್ತು ಹಲವು ಇದು ವಿಷಯಗಳಿದ್ರೂ ಸಹ ಯಾವುದು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. 50 ರೂಪಾಯಲ್ಲಿ ಆಗುವಂಥ ಕೆಲಸ ಸರ್ಕಾರಿ ಕಚೇರಿಗಳಲ್ಲಿ 5-5 ಸಾವಿರ ರೂಪಾಯಿ ತಗೊಳ್ತಾ ಇದ್ದಾರೆ. 5,000 ರೂಪಾಯಲ್ಲಿ ಆಗುವಂಥ ಕೆಲಸ 5-5 ಲಕ್ಷದವರೆಗೂ ಹೋಗ್ತಾ ಇದೆ. ಇವರೇ ಲ್ಯಾಂಡ್ ಗ್ರಾಬಿಂಗಲ್ಲಿ ಶಾಮೀಲಾಗಿದ್ದಾರೆ ನೇರವಾಗಿ ಅಧಿಕಾರಿಗಳೇ. ಒಂದು ನೀವು ಅರ್ಜಿ ಹಾಕಿದ ತಕ್ಷಣ ಆ ಅರ್ಜಿ ತಕ್ಷಣವೇ ನಿಮ್ಮ ಎದುರುಗಡೆ ಪಾರ್ಟಿಗೆ ಹೋಗಿರುತ್ತೆ. ಅವರೇ ನಂಬರ್ ಕೊಡ್ತಾ ಇದ್ದಾರೆ ಅಧಿಕಾರಿಗಳಿಗೆ ಲ್ಯಾಂಡ್ ಗ್ರಾಬಿಂಗ್ ಮಾಡ್ಲಿಕ್ಕೋಸ್ಕರ, ಬ್ರೋಕರ್ಗಳಿಗೆ. ಆ ರೀತಿ ಬೇರೆ ಬಿಟ್ಬಿಟ್ಟಿದ್ದಾರೆ ಈ ನಮ್ಮ ತಾಲ್ಲೂಕು ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಕಂದಾಯ ಕಚೇರಿಗಳಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ, ನ್ಯಾಯಾಲಯದಲ್ಲಿ ಪ್ರಕರಣಗಳಿದ್ರೂ ಸಹ ಭೂ ಪರಿವರ್ತನೆ ಆಗ್ತಾ ಇದೆ. ಇವತ್ತು ಸಿಸ್ಟಮ್ಮೇ ಹದ್ಗೆಟ್ಟು ಹೋಗ್ಬಿಟ್ಟಿದೆ. ಇವಾಗ ನಾವು ಎಲ್ಲ ಮುಖ್ಯಮಂತ್ರಿಯವರಿಗೂ ಮನವಿ ಮಾಡಿದ್ದೀವಿ, ಉಪಮುಖ್ಯಮಂತ್ರಿಗೂ ಮನವಿ ಮಾಡಿದ್ದೀವಿ, ಕಂದಾಯ ಸಚಿವರಿಗೂ, ಕಾರ್ಯದರ್ಶಿಗಳಿಗೆ, ಆಮೇಲೆ ನಮ್ಮ ಇವರಿಗೆ ಲೋಕಾಯುಕ್ತರಿಗೂ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕಾಪಿ ಇಲ್ಲಿದೆ, ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ನೋಡಿ, ಎಣ್ಣೆ ಅಂತ ಇರುವಂಥ ಜಾಗ ರೈತರಿಗೆ ಮಂಜೂರು ಮಾಡ್ಕೊಳಕ್ಕಾಗಲ್ಲ ಅಂತ ಹಿಂಬರ ಕೊಡ್ತಾರೆ. ಆದರೆ ಇವರು ಲ್ಯಾಂಡ್ ಡೆವಲಪರ್ಸ್ಗಳಿಗೆ ಮಂಜೂರು ಮಾಡಿಕೊಡ್ತಾರೆ. ಸರ್ಕಾರಿ NA ಜಾಗವನ್ನು ಇವತ್ತು 40ರಿಂದ 50 ಕೋಟಿ ಬೆಲೆ ಬಾಳುವಂತಹ ವಿದ್ಯಾನಗರದಲ್ಲಿರುವಂಥ ಜಾಗ ಸರ್ವೆ ನಂಬರ್ 37, ಆ ಜಾಗವನ್ನು ಇವರು ನಿವೇಶನಕ್ಕಂತ ಮಂಜೂರು ಮಾಡಿಕೊಟ್ಟಿದ್ದಾರೆ. ಮಂಜೂರು ಮಾಡಿ ಭೂ ಪರಿವರ್ತನೆ ಮಾಡಿದ್ದಾರೆ. ಇವತ್ತು ಅಧಿಕಾರಿಗಳು ಸರ್ಕಾರದ ಕೆಲಸ ದೇವರ ಕೆಲಸಕ್ಕಿಂತನೂ ಸರ್ಕಾರದ ಕೆಲಸ ಹಣ ಮಾಡುವ ಕೆಲಸ ಅಂತ ಆಗ್ಬಿಟ್ಟಿದೆ. ಯಾಕಂದರೆ ರೈತರು ಸಾಗುವಳಿ ಕೊಟ್ಟಿರುವಂಥ